ಟೆಕ್ನಾಲಜಿ, ಮಾಹಿತಿ ಮತ್ತು ತಂತ್ರಜ್ಞಾನದ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಪ್ಡೇಟ್ಸ್ಗಳನ್ನು ನೀವು ಮೊದಲಿಗೆ ಪಡೆಯಲು ಈ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಕರ್ನಾಟಕದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾದಂಥ ಬಿಗ್ ಬಾಸ್ ಸೀಸನ್ಗೆ ಭಾಗವಹಿಸಬೇಕು ಅಂತೇಳಿ ನಿಮಗೂ ಆಸೆ ಆಗ್ತಿದೆಯಾ? ಇನ್ನೇಕೆ ತಡ ಮಾಡ್ತೀರಾ? ಬಿಗ್ ಬಾಸ್ ಸೀಸನ್ 5ನಲ್ಲಿ ಸೆಲೆಬ್ರಿಟೀಸ್ಗಳನ್ನು ಹೊರಗಿಟ್ಟು ಜನಸಾಮಾನ್ಯರನ್ನು ಬಿಗ್ ಬಾಸ್ಗೆ ಆಹ್ವಾನ ಮಾಡ್ತಾ ಇದ್ದಾರೆ. ಇದರಲ್ಲಿ ನೀವು ಕೂಡ ಭಾಗವಹಿಸಬೇಕು ಅಂದರೆ ಏನು ಮಾಡಬೇಕಾಗುತ್ತೆ ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಒತ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ 5ನಲ್ಲಿ ನೀವು ಭಾಗವಹಿಸಬೇಕು ಅಂದರೆ ನೀವು ಒಂದು ಅಪ್ಲಿಕೇಶನ್ ಫಾರ್ಮನ್ನ ಫಿಲ್ ಮಾಡಬೇಕಾಗುತ್ತೆ. ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನಿಮ್ಮ ಮೊಬೈಲ್ನಲ್ಲಿ ವೂಟ್ ಆ್ಯಪ್ ಇದ್ದರೆ ಅದರ ಮೂಲಕ ಕೂಡ ಹಾಕ್ಬೋದು. ಹಾಗೆ ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೂ ಬ್ರೌಸರ್ ಇದ್ದರೆ ಅದರ ಮೂಲಕ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗುತ್ತೆ. ಆ ಒಂದು ವೆಬ್ಸೈಟ್ ಯಾವುದಪ್ಪ ಅಂದರೆ www.voot.com ಅಂತೇಳಿ. ಇದರ ಒಂದು ಪೂರ್ತಿ ವೆಬ್ಸೈಟ್ನ ಒಂದು ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲೂ ಹೋಗ್ಬಿಟ್ಟು ನೀವು ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡ್ಬೋದು. ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟ ನಂತರ ನಿಮಗೆ ಇಲ್ಲೊಂದು ಮೆಸೇಜ್ ಕಾಣುತ್ತೆ, ಬಿಗ್ ಬಾಸ್ ಕನ್ನಡ ಇದು ಆಡಿಷನ್ಗೆ ಸ್ವಾಗತ, ನಿಮ್ಮ ಟ್ಯಾಲೆಂಟ್ ಹಾಗೂ ನಿಮ್ಮ ಬುದ್ಧಿವಂತಿಕೆಗಳನ್ನು ಪರಿಚಯಿಸಿ ಹಾಗೆ ಹೇಗೆ ಅಂತೇಳಿ ಕೇಳಿರ್ತಾರೆ. ನೀವು ಇಲ್ಲಿ ಏನು ಮಾಡಬೇಕಾಯ್ತು ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕಾಯ್ತೆ. ನಿಮ್ಮ ಹೆಸರು, ನಿಮ್ಮ ಇಮೇಲ್ ಅಡ್ರೆಸ್, ನಿಮ್ಮ ಒಂದು ಮನೆಯ ಅಡ್ರೆಸ್ಸು, ನೀವು ಯಾವ ರಾಜ್ಯದಲ್ಲಿದ್ದೀರಾ, ನಿಮ್ಮ ಪಿನ್ ಕೋಡ್, ನಿಮ್ಮ ಒಂದು ಜೆಂಡರ್, ಹಾಗೆ ನಿಮ್ಮ ಎತ್ತರ ಅಡಿಗಳಲ್ಲಿ ಹಾಕಬೇಕಾಗತ್ತೆ, ನಿಮ್ಮ ಒಂದು ತೂಕನ ಕೂಡ ಇಲ್ಲಿ ಹಾಕಬೇಕಾಗತ್ತೆ, ಹಾಗೆ ನೀವು ಯಾವ ಉದ್ಯೋಗ ಮಾಡ್ತಾಯಿದ್ದೀರಾ, ಯಾವ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಅದನ್ನು ಫಿಲ್ ಮಾಡಬೇಕಾಗತ್ತೆ. ಇದನ್ನೆಲ್ಲ ಫಿಲ್ ಮಾಡಿದ ನಂತರ ನಿಮಗೆ ಇಲ್ಲಿ ಮೂರು ರೀತಿಯಾದಂಥ ಒಂದು ಆಪ್ಷನ್ ಇದೆ. ನಿಮ್ಮ ಟ್ವಿಟರ್ ಖಾತೆಯ ಒಂದು ಲಿಂಕನ್ನು ಹಾಕಬೇಕಾಗುತ್ತೆ, ನಿಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಲಿಂಕನ್ನು ಹಾಕಬೇಕಾಗುತ್ತೆ, ಹಾಗೆ ನಿಮ್ಮ ಫೇಸ್ಬುಕ್ ಖಾತೆಯ ಲಿಂಕನ್ನು ಇಲ್ಲಿ ಹಾಕಬೇಕಾಗುತ್ತೆ. ಇದು ಮೂರು ಹಾಕಬೇಕು ಅಂತೇಳಿ ಯಾವುದೇ ಕಡ್ಡಾಯವಾದ ರೂಲ್ಸ್ ಇಲ್ಲ. ನಿಮ್ಮ ಒಂದು ಫೇಸ್ಬುಕ್ ಪ್ರೊಫೈಲ್ನ ಒಂದು ಲಿಂಕನ್ನು ಹಾಕಿದರೆ ಸಾಕು. ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ಫಿಲ್ ಮಾಡಿದ ನಂತರ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ವೀಡಿಯೋ ಏನಪ್ಪ ಅಂದರೆ ನೀವು ಮೊದಲೇ ರೆಕಾರ್ಡ್ ಮಾಡ್ಕೊಂಡಿರಬೇಕಾಗುತ್ತೆ. 3 ನಿಮಿಷಗಳ ಒಂದು ವೀಡಿಯೋ ಆಗಿರುತ್ತೆ. ಆ ಒಂದು ವೀಡಿಯೋದ ಬಿಗಿನಿಂಗಲ್ಲಿ ನೀವು ನಿಮ್ಮ ಬಗ್ಗೆ, ನೀವು ಯಾವ ಊರು, ನೀವೇನು ಕೆಲಸ ಮಾಡ್ತಿದ್ದೀರಾ, ಇದರೆಲ್ಲರ ಬಗ್ಗೆ ಹೇಳಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಟ್ಯಾಲೆಂಟ್ಸ್ಗಳು ಏನೇನಿದೆ ನಿಮ್ಮಲ್ಲಿ, ಇದನ್ನೆಲ್ಲ ಹೇಳಬೇಕಾಗುತ್ತೆ. ಹಾಗೆ ಎರಡನೇದಾಗಿ ನೀವು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾಕೆ ಭಾಗವಹಿಸಬೇಕು ಅಂತ ಬಯಸ್ತಾ ಇದ್ದೀರಾ, ಬಿಗ್ ಬಾಸ್ಗೆ ಬಂದುಬಿಟ್ಟು ಏನು ಮಾಡಬೇಕು ಅಂತಿದ್ದೀರಾ, ಇದ್ರ ಬಗ್ಗೆ ಎಲ್ಲ ನೀವು ಹೇಳಬೇಕಾಗುತ್ತೆ. ಹಾಗೆ ನಿಮ್ಮ ಹತ್ರ ಯಾವುದಾದ್ರೂ ಒಂದು ಟ್ಯಾಲೆಂಟ್ಸ್ಗಳಿದ್ದರೆ ಅದ್ರ ಬಗ್ಗೆಯೂ ಹೇಳಬೇಕಾಗುತ್ತೆ. ಹಾಗೆ ನೀವು ಎಲ್ಲರಿಗಿಂತ ಹೇಗೆ ಭಿನ್ನ ಅದೆಲ್ಲ ಹೇಳಬೇಕಾಗುತ್ತೆ. ಅದೆಲ್ಲ ಹೇಳಿದ ನಂತರ ಆ ಒಂದು ವೀಡಿಯೋನ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಈ ಒಂದು ವೀಡಿಯೋ ಕೇವಲ 50 MBಗಿಂತ ಒಳಗಿರಬೇಕಾಗುತ್ತೆ. ಅದಾದ ನಂತರ ನಿಮ್ಮ ಒಂದು ಫೋಟೋ, ನಿಮ್ಮ ಒಂದು ಲೇಟೆಸ್ಟ್ ಫೋಟೋನ ಇಲ್ಲಿ ಹಾಕಬೇಕಾಗುತ್ತೆ. ಆ ಒಂದು ಫೋಟೋ 15 MBಗಿಂತ ಒಳಗಡೆ ಇರಬೇಕಾಗುತ್ತೆ. ಅದನ್ನೆಲ್ಲ ಹಾಕಾದ್ಮೇಲೆ ಕೆಳಗಡೆ I agree the terms and conditions ಅಂತ ಕ್ಲಿಕ್ ಮಾಡಿಬಿಟ್ಟು ಸಬ್ಮಿಟ್ your details ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗೆ ಕೆಲವರಿಗೆ ನಮ್ಮ ಫೇಸ್ಬುಕ್ ಪ್ರೊಫೈಲ್ನ ಲಿಂಕ್ ಹಾಕೋದು ಹೇಗೆ ಅಂತೇಳಿ ಗೊತ್ತಿರಲ್ಲ. ಅವ್ರು ಏನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಮೊಬೈಲ್ನಿಂದ ನೀವು ನಿಮ್ಮ ಫೇಸ್ಬುಕ್ ಅಕೌಂಟ್ನ ಓಪನ್ ಮಾಡಿಬಿಟ್ಟು ಅಲ್ಲಿ ನೀವು ಮೇಲ್ಗಡೆ ಹೀಗೆ ಒತ್ಬಿಟ್ಟು ನಿಮ್ಮ ಒಂದು ಪ್ರೊಫೈಲ್ಗೆ ಹೋಗಬೇಕಾಗುತ್ತೆ. ನಿಮ್ಮ ಪ್ರೊಫೈಲ್ಗೆ ಹೋದ ನಂತರ ಇಲ್ಲಿ ಮೇಲ್ಗಡೆ ಏನು ಲಿಂಕ್ ಕಾಣ್ತಾ ಇದೆಯೋ ಆ ಒಂದು ಲಿಂಕನ್ನು ನೀವು ಕಾಪಿ ಮಾಡಿಬಿಟ್ಟು, ಜಸ್ಟ್ ಇದನ್ನು ನೀವು ಕಾಪಿ ಮಾಡಿಬಿಟ್ಟು ನೀವು ಆ ಒಂದು ಲಿಂಕನ್ನು ಇಲ್ಲಿ ಹಾಕಬೇಕಾಗತ್ತೆ.
ಇದು ಬಿಗ್ ಬಾಸ್ ಸೀಸನ್ 5ನ ನೀತಿ ನಿಯಮಗಳನ್ನು ನೋಡೋದಾದರೆ ನೀವು ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ಈ ಒಂದು ಅಪ್ಲಿಕೇಶನನ್ನು ನೀವು ಜುಲೈ 3ರ ನಂತರ ಯಾವಾಗ ಬೇಕಿದ್ರೂ ಹಾಕ್ಬೋದು. ಇದಕ್ಕೆ ಲಾಸ್ಟ್ ಡೇಟ್ ಇನ್ನೂ ಅಧಿಕೃತವಾಗಿ ಅವರು ಕೊಟ್ಟಿಲ್ಲ, ಅವರು ಅನೌನ್ಸ್ ಮಾಡೋವರೆಗೂ ನೀವು ಹಾಕ್ತಾನೆ ಇರ್ಬೋದು. ಹಾಗೆ ನೆಕ್ಸ್ಟ್ ಏನಿದೆಯಪ್ಪ ಅಂದರೆ, ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂದರೆ ನೀವು ಭಾರತೀಯ ಪ್ರಜೆಯಾಗಿರಬೇಕು. ಹಾಗೆ ನಿಮ್ಮ ಎಲ್ಲ ರೀತಿಯಾದಂಥ ಒಂದು ದಾಖಲೆಗಳು, ಡಾಕ್ಯುಮೆಂಟ್ಸ್ಗಳು ಇವೆಲ್ಲ ಇರಬೇಕಾಗುತ್ತೆ. ನಿಮ್ಮ ಒಂದು ಐಡೆಂಟಿಟಿ ಪ್ರೂಫು, ಅಡ್ರೆಸ್ ಪ್ರೂಫು ಎಲ್ಲ ಇರಬೇಕಾಗುತ್ತೆ. ಹಾಗೆ ಇದೆಲ್ಲ ಆದ ನಂತರ ಅವರು ನಿಮಗೆ ವೆರಿಫಿಕೇಷನ್ ಮಾಡ್ತಾರೆ, ನಿಮಗೆ ಕಾಲ್ ಗಿಲ್ ಮಾಡಿ ನಿಮಗೆಲ್ಲ ಅವರು ಸಂಪರ್ಕ ಮಾಡುವ ಸಾಧ್ಯತೆಗಳಿರುತ್ತೆ. ಈ ಒಂದು ವಿಡಿಯೋದ ಬಗ್ಗೆ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. 50 MBಗಿಂತ ಕಡಿಮೆ ಇರಬೇಕು, ಹಾಗೆ 3 ನಿಮಿಷಗಳ ಒಳಗೇ ವಿಡಿಯೋ ಆಗಿರಬೇಕು. ಅದರಲ್ಲಿ ಏನೇನು ಹೇಳಬೇಕು ಅಂತೇಳಿ ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ. ಹಾಗೆ ಅವ್ರು ಹೇಳೋ ಪ್ರಕಾರ ಏನಪ್ಪ ಅಂದರೆ, ಈ ಒಂದು ವಿಡಿಯೋಗಳನ್ನು ನೀವು ಎಷ್ಟು ಸಲ ಬೇಕಿದ್ದರೂ ಬೇರೆ ಬೇರೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ಬೋದು ಮುಂದಿನ ದಿನಗಳಲ್ಲಿ ಅಂತೇಳಿ ತೋರಿಸಿದ್ದಾರೆ. ಹಾಗೆ ನೆಕ್ಸ್ಟು ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೆಕ್ಸ್ಟು ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ರೌಂಡ್ಸ್ಗಳು ಮಾಡಬೇಕು ಅಂದರೆ ಅಲ್ಲೂ ಕೂಡ ಮಾಡ್ತಾರಂತೆ. ಅದಕ್ಕೆ ನೀವು ಹೋಗಬೇಕಾಗತ್ತೆ ನೀವು ಸೆಲೆಕ್ಟ್ ಆದರೆ. ಗೆಳೆಯರು, ಇನ್ನೇಕೆ ತಡ ಮಾಡ್ತೀರಾ? ನಿಮ್ಮ ಮೊಬೈಲ್ನಿಂದ ನೀವು ಒಂದು ಒಳ್ಳೆಯ ವೀಡಿಯೋನ ರೆಕಾರ್ಡ್ ಮಾಡಿಬಿಟ್ಟು ಈ ಒಂದು ವೆಬ್ಸೈಟ್ಗೆ ಕೂಡಲೇ ಭೇಟಿ ಕೊಟ್ಬಿಟ್ಟು ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ, ಹಾಗೆ ನಿಮ್ಮ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ, ನಿಮ್ಮ ಫೋಟೋನ ಅಪ್ಲೋಡ್ ಮಾಡಿಬಿಟ್ಟು ನೀವು ಇದಕ್ಕೆ ಸಬ್ಮಿಟ್ ಮಾಡಿ. ಯಾರಿಗೊತ್ತು ಆ ಒಂದು ಲಕ್, ನಿಮ್ಮ ಲಕ್ ಚೆನ್ನಾಗಿದ್ದರೆ ನೀವು ಕೂಡ ಸೆಲೆಕ್ಟ್ ಆಗ್ಬೋದು.